Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಾನು ಡಾಕ್ಟರ್ ಜಿ ಗಿರೀಶ್ ಬಾಬು ರೆಡ್ಡಿ, ಉಪನಿರ್ದೇಶಕರು, ಆಡಳಿತ, ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ, ತುಮಕೂರು. ತುಮಕೂರು ಜಿಲ್ಲೆಯಲ್ಲಿ 5,73,298 ಜಾನುವಾರುಗಳು, ಅಂದರೆ ದೊಡ್ಡ ರಾಸುಗಳು ಇರ್ತವೆ. ಅದೇ ರೀತಿ 17,17,934 ಕುರಿ ಮತ್ತು ಮೇಕೆಗಳು ಇರ್ತವೆ. ಒಂದು ವಾರಕ್ಕೆ ನಮ್ಮ ಜಿಲ್ಲೆಯಲ್ಲಿ 30,091 ಟನ್ ಮೇವು, ಒಣಮೇವು ಅವಶ್ಯಕತೆ ಇರುತ್ತದೆ ಇಷ್ಟು ಜಾನುವಾರುಗಳು ಮೇಯೋದಕ್ಕಾಗಿ. ಪ್ರಸ್ತುತ ಜಿಲ್ಲೆಯಲ್ಲಿ ಇರುವಂಥ ಮೇವಿನ ಲಭ್ಯತೆಯ ಆಧಾರದ ಮೇಲೆ ನಾವು ಅಂದಾಜು ಮಾಡಿದ್ದಕ್ಕೆ, ನಮ್ಮ ಇಲಾಖೆಯಿಂದ ಎಲ್ಲ ಪಶುವೈದ್ಯಾಧಿಕಾರಿಗಳು ಅಂದಾಜು ಮಾಡಿದ ರೀತಿಯಲ್ಲಿ ಇಂದಿಗೆ 12 ವಾರಗಳಿಗೆ ಸಾಕಾಗುವಷ್ಟು ಮೇವು ಲಭ್ಯವಾಗಿ ಇರುತ್ತದೆ. ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಿನಲ್ಲಿ ರಾಜ್ಯ ಸರ್ಕಾರ ಬರ ನಿರ್ವಹಣೆ ಕಾರ್ಯಕ್ರಮದಡಿ ಜಿಲ್ಲೆಗೆ 1,08,401 ಮಿನಿ ಕಿಟ್ಟುಗಳನ್ನು ವಿತರಣೆ ಸರಬರಾಜು ಮಾಡಿರುತ್ತದೆ. ಅಂದಾಜು 3,42,570 ರೂಪಾಯಿ ಅಂದಾಜು ವೆಚ್ಚದಲ್ಲಿ ಸರಬರಾಜು ಮಾಡಿರ್ತಾರೆ. ಇದನ್ನು ನಾವು ತಾಲ್ಲೂಕುವಾರು ನೀರಾವರಿ ಸೌಲಭ್ಯ ಹೊಂದಿರುವಂತಹ ರೈತರಿಗೆ ವಿತರಣೆಯನ್ನು ಮಾಡಿರ್ತೇವೆ. ಇದರಲ್ಲಿ ಪಶುಪಾಲನಾ ಇಲಾಖೆಯ ಜೊತೆ ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ ಹಾಗೂ ರೇಷ್ಮೆ ಇಲಾಖೆ ಸಹಯೋಗದೊಂದಿಗೆ ಪ್ರತಿ ಪಂಚಾಯಿತಿಯಲ್ಲೂ ಸಹ ಫಲಾನುಭವಿಗಳು ಅಂದರೆ ಜಾನುವಾರುಗಳನ್ನ ಹೊಂದಿರಬೇಕು ಮತ್ತು ನೀರಾವರಿ ಸೌಲಭ್ಯವನ್ನು ಸಹ ಹೊಂದಿರಬೇಕು. ಇಂಥ ರೈತರನ್ನ ನಾವು ಪಟ್ಟಿ ಮಾಡಿಬಿಟ್ಟು ಈ ರೈತರಿಗೆ ಮಿನಿ ಕಿಟ್ಟುಗಳನ್ನು, ಅಂದರೆ ಮೇವಿನ ಬೀಜದ ಮಿನಿ ಕಿಟ್ಟುಗಳನ್ನು ವಿತರಣೆ ಮಾಡಿರ್ತೇವೆ. ಜಾನುವಾರುಗಳಿಗೆ ರಾಸುಗಳು ಹೊಂದಿರುವಂಥದ್ದು ಕಡ್ಡಾಯ, ರೈತರು ರಾಸುಗಳನ್ನ ಹೊಂದಿರಬೇಕು. ಈ ರೀತಿಯಾಗಿ ವಿತರಣೆ ಮಾಡಿರುವಂಥ ಕಿಟ್ಟುಗಳಲ್ಲಿ ತುಮಕೂರು ಜಿಲ್ಲೆಯ 10 ತಾಲೂಕುಗಳಲ್ಲಿ ತಿಪಟೂರು ತಾಲೂಕುಗಳಿಗೆ 7,200 ಕಿಟ್ಟುಗಳನ್ನ ವಿತರಣೆ ಮಾಡಿರ್ತೇವೆ. ತುರುವೇಕೆರೆಗೆ 6,147, ತುಮಕೂರಿಗೆ 7,300, ಕುಣಿಗಲ್ಗೆ 12,000, ಕೊರಟಗೆರೆಗೆ 7,500, ಚಿಕ್ಕನಾಯಕನಹಳ್ಳಿಗೆ 5,500, ಶಿರಾ 8,500, ಗುಬ್ಬಿ 8,392, ಮಧುಗಿರಿ 26,017, ಪಾವಗಡ 15,032 ಮಿನಿ ಕಿಟ್ಗಳನ್ನ ಮೊದಲನೇ ಹಂತದಲ್ಲಿ ಮತ್ತು ಎರಡನೇ ಹಂತದಲ್ಲಿ ಕೊಟ್ಟಿರ್ತೀವಿ. ಅದಾದ ಮೇಲೂ ಸಹ ಮಧುಗಿರಿ ಮತ್ತು ಮಧುಗಿರಿ ತಾಲೂಕಿಗೆ ಹೆಚ್ಚುವರಿಯಾಗಿ ಮತ್ತೆ 4,500 ಕಿಟ್ಗಳನ್ನ ಸಹ ಸರ್ಕಾರದಿಂದ ಸರಬರಾಜು ಮಾಡಿರ್ತಾರೆ. ಒಟ್ಟು ಇದೆಲ್ಲ ಸೇರಿ 1,08,401 ಮಿನಿ ಕಿಟ್ಗಳನ್ನ ನಾವು ಸರ್ಕಾರದ ವತಿಯಿಂದ ರೈತರಿಗೆ ವಿತರಣೆ ಮಾಡಿ ಮುಂಬರುವ ದಿನಗಳಲ್ಲಿ ಮೇವಿನ ಕೊರತೆ ಉಂಟಾಗದೇ ಇರಲಿ ಅಂತಂದು ರೈತರು ತಮ್ಮ ಜಮೀನುಗಳಲ್ಲಿ ಮೇವನ್ನು ಬೆಳ್ಕೊಂಡು ರಾಸುಗಳಿಗೆ ಉಪಯೋಗಿಸ್ಬೋದು ಅಂತ ಹೇಳ್ಬಿಟ್ಟು ನಾವು ವಿತರಣೆ ಮಾಡಿದ್ದೀವಿ. ಈ ವಿತರಣೆಯನ್ನು ಇಷ್ಟು ಮಿನಿ ಕಿಟ್ಗಳನ್ನ ನಮ್ಮ ಜಿಲ್ಲೆಯಲ್ಲಿ ಸುಮಾರು 57,335 ಜನ ರೈತ ಫಲಾನುಭವಿಗಳಿಗೆ ವಿತರಣೆಯನ್ನು ಮಾಡಿರ್ತೀವಿ. ಯಾಕೆಂದರೆ ಜಮೀನು ಜಾಸ್ತಿ ಇದ್ದು ರಾಸುಗಳು ಜಾಸ್ತಿ ಇದ್ದಾಗ ಅವರಿಗೆ ಒಂದು ಮಿನಿ ಕಿಟ್ ಕೊಡೋ ಬದಲು 2ರಿಂದ ಅಥವಾ 3 ಅಥವಾ 4 ಮಿನಿ ಕಿಟ್ ಸಹ ನಮ್ಮ ಇಲಾಖೆಯಿಂದ ಕೊಟ್ಟಿರ್ತಾರೆ. ಅದನ್ನು ಅವರು ಬೆಳ್ಕೊಳ್ಳೋದಕ್ಕೆ ಸಹಾಯ ಆಗಲಿ ಅಂತ. ಈ ರೀತಿ ವಿತರಣೆ ಮಾಡಿರುವಂಥ ಮೇವಿನ ಬೀಜದಿಂದ ನಮ್ಮ ಜಿಲ್ಲೆಯಲ್ಲಿ ನಾವು ಅಂದಾಜು ಮಾಡಿರೋದ್ರ ಪ್ರಕಾರ 1,38,977 ಟನ್ನನಷ್ಟು ಮೇವು ಉತ್ಪಾದನೆ ಆಗುತ್ತೆ. ಈಗಾಗಲೇ ನಾವು ಕೆಲವು ತಾಲೂಕುಗಳಲ್ಲಿ ಈಗಾಗಲೇ ಕಟಾವಣೆ ಮಾಡ್ತಾ ಇದ್ದಾರೆ. ನಾವು ಕೊಟ್ಟಿರೋಂಥ ಮೇವಿನ ಬೀಜ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಕೊಟ್ಟಿರೋಂಥದ್ದು ಈಗಾಗಲೇ ಬೆಳೆದು ಅದನ್ನು ಕಟಾವಣೆ ಮಾಡ್ತಾ ಇರ್ತಾರೆ. ಸೊ ಉತ್ತಮವಾಗಿ ಬೆಳವಣಿಗೆ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ರಿಪೋರ್ಟ್ಸ್ ಬಂದಿದೆ. ನಾವು ಹೋಗಿ ಅಲ್ಲಿ GPS ಫೋಟೋಗಳನ್ನೆಲ್ಲ ತಕ್ಕೊಂಡು ಅದನ್ನೆಲ್ಲ ಇಟ್ಕೊಂಡಿದ್ದೀವಿ. ಈ ರೀತಿ ನಾವು ಏನು ಕೊಟ್ಟಿರೋಂಥ ಮೇವು ಬಹುವಾರ್ಷಿಕ ಮತ್ತು ಕಟ್ ಮಾಡಿದ್ರೆ ಮತ್ತೆ ಚಿಗುರುತ್ತೆ, ನಾವು ಮಲ್ಟಿ ಕಟ್ ಅಂತ ಕರಿತೀವಿ. ಸೊ ಈ ಥರ ಮೇವಿನ ಬೀಜದಲ್ಲಿ ಸೋರ್ಗಮ್ ಇರ್ಬೋದು, ಅಂದರೆ ಜೋಳ, ಬಿಳಿ ಜೋಳ ಮತ್ತು ಬಾಜ್ರಾ, ಸಜ್ಜೆ ಮತ್ತು ಅಲಸಂದೆ. ಸೊ ಇವು ಮೂರು ವೆರೈಟಿಗಳು ಮತ್ತೆ ಕೊಯ್ದ ಮೇಲೆ ಮತ್ತೆ ನೀರಿಟ್ಬಿಟ್ಟು ಸ್ವಲ್ಪ ಗೊಬ್ಬರ ಹಾಕಿದ್ರೆ ಮತ್ತೆ 1 ಅಥವಾ 1.5 ತಿಂಗಳಲ್ಲಿ ಮತ್ತೆ ಚಿಗುರ್ತವೆ. ಸೊ ಅದರಿಂದ ಮೇವನ್ನ ಪದೇ ಪದೇ ಅವರು ರೈತರು ಬೆಳ್ಕೊಳ್ತಾ ಇರ್ಬೋದು. ಒಂದು ಕಡೆಯಿಂದ ಕಟ್ ಮಾಡಿಬಿಟ್ಟು ಮತ್ತೊಂದು ಕಡೆಯಿಂದ ಅವರು ಬೆಳೀತಾ ಅದನ್ನು ಉಪಯೋಗಿಸ್ಬೋದು ತಮ್ಮ ರಾಸುಗಳಿಗೆ ಅನ್ನೋದನ್ನ ಹೇಳ ಬಯಸ್ತೇನೆ. ಮೊನ್ನೆ ಜಿಲ್ಲಾಧಿಕಾರಿಗಳ ಒಂದು ಆದೇಶದಂತೆ ಈಗಾಗಲೇ ಇಲಾಖೆಯಿಂದ ಮುಂಬರುವ ದಿನಗಳಲ್ಲಿ ಅಕಸ್ಮಾತ್ ಮೇವಿನ ಕೊರತೆ ಏನಾದರೂ ಆಗಬಹುದು ಅಂತ ಹೇಳ್ಬಿಟ್ಟು ಮೇವನ್ನ ಖರೀದಿ ಮಾಡೋದಕ್ಕಾಗಿ ಈಗ ಟೆಂಡರ್ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿರ್ತೀವಿ. ಟೆಂಡರ್ನ ಫ್ಲೋಟ್ ಮಾಡಿದ್ದೀವಿ. 15ನೇ ತಾರೀಕು ಒಂದು ತಾಂತ್ರಿಕ ಬಿಡ್ಡನ್ನು ಓಪನ್ ಮಾಡ್ತೀವಿ. 16ನೇ ತಾರೀಕು ಸ್ಕ್ರೂಟ್ನಿ ಅನ್ನೋದಾಗುತ್ತೆ. ಮುಂಬರುವ ದಿನಗಳಲ್ಲಿ ಮೇವಿನ ಕೊರತೆ ಆದಂತಹ ಪಕ್ಷದಲ್ಲಿ ಸರ್ಕಾರ ಸಿದ್ಧವಿದೆ. ಜಿಲ್ಲಾಡಳಿತ ಇದಕ್ಕೆ ರೈತರಿಗೆ ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ಅಭಾವ ಬರಬಾರ್ದು ಮೇವಿಂದು ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳು ಈಗಾಗಲೇ ಎಲ್ಲ ನಮ್ಮ ಅಧಿಕಾರಿಗಳಿಗೆ ಆದೇಶ ನೀಡಿ ಎಲ್ಲ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡೋದಕ್ಕೆ ತಯಾರಾಗಿದ್ದೀವಿ ಅಂತ ಹೇಳ ಬಯಸ್ತೇನೆ. ಈ ಬೇಸಿಗೆ ಕಾಲದಲ್ಲಿ ಜಾನುವಾರುಗಳಿಗೆ ಕೆಲವು ಸಾಂಕ್ರಾಮಿಕ ರೋಗಗಳು ಹರಡುವಂತಹ ಸಾಧ್ಯತೆ ಇರುವುದರಿಂದ, ಏಕೆ ಅಂತಂದರೆ ಈಗ ಬೇಸಿಗೆ ಕಾಲದಲ್ಲಿ ಜಾತ್ರೆಗಳು ಪ್ರಾರಂಭ ಆಗ್ತವೆ, ಒಂದಾದ್ಮೇಲೆ ಒಂದು ಸಾಲು ಸಾಲಾಗಿ ಜಾತ್ರೆಗಳು ಬರ್ತವೆ. ಸೊ ಈ ಜಾತ್ರೆಗಳಲ್ಲಿ ಜಾನುವಾರುಗಳು ಬೇರೆ ಬೇರೆ ಕಡೆಯಿಂದ ಬಂದು ಸೇರ್ತಾ ಇರೋದ್ರಿಂದ ಸೊ ಅಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡುವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು, ಅದರಲ್ಲೂ ಸಹ ಅತಿ ಮುಖ್ಯವಾಗಿ ಕಾಲುಬಾಯಿ ಜ್ವರ ರೋಗ ಹರಡದಂತೆ ಈಗಾಗಲೇ ಜಿಲ್ಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ 5,01,000 245 ರಾಸುಗಳಿಗೆ ಲಸಿಕೆಯನ್ನು ಮುಂಜಾಗ್ರತೆಯಾಗಿ ಹಾಕಿದ್ದೀವಿ. ಸೊ ಆದ್ದರಿಂದ ಇದರಿಂದ ಬರಗಾಲದಲ್ಲಿ ಬರುವಂಥ ಕಾಯಿಲೆಗಳನ್ನ ಸಹ ನಾವು ತಡಿಬೋದಾಗಿದೆ. ಜಿಲ್ಲೆಯಲ್ಲಿ ಜನವರಿ 24ರ ಅಂತ್ಯದವರೆಗೆ ಕುರಿ ಮೇಕೆಗಳಿಗೆ ಕರುಳು ಬೇನೆ ರೋಗದ ವಿರುದ್ಧ ಸುಮಾರು 34,62,016 ಕುರಿ ಮೇಕೆಗಳಿಗೆ ಲಸಿಕೆಯನ್ನು ಹಾಕಿದ್ದೀವಿ. ಮತ್ತು ಕುರಿ ಮತ್ತು ಮೇಕೆಗಳಿಗೆ PPR ರೋಗದ ವಿರುದ್ಧ 15,70,122 ಕುರಿ ಮೇಕೆಗಳಿಗೆ ರೋಗದ ವಿರುದ್ಧ ಲಸಿಕೆಯನ್ನು ಹಾಕಿದ್ದೀವಿ. ಮತ್ತು ರಾಸುಗಳಲ್ಲಿ, ಅದರಲ್ಲೂ ಹೆಣ್ಣು ಕರುಗಳಲ್ಲಿ ಕಂದು ರೋಗ ಬರದೇ ಇರಲಿ ಅಂತ 31,491 ಹೆಣ್ಣು ಕರುಗಳಿಗೆ ಲಸಿಕೆಯನ್ನು ಹಾಕಿದ್ದೀವಿ. ಸೊ ಇವೆಲ್ಲನೂ ಸಹ ಬರಗಾಲದಲ್ಲಿ ಮುಂದೆ ಜಾನುವಾರುಗಳಿಗೆ ಯಾವುದೇ ರೋಗ ರುಜಿನಗಳಿಂದ ತೊಂದರೆ ಆಗಬಾರದು ಅಂತ ಹೇಳ್ಬಿಟ್ಟು ಜಿಲ್ಲಾಡಳಿತದ ವತಿಯಿಂದ, ನಮ್ಮ ಇಲಾಖೆಯ ವತಿಯಿಂದ ಎಲ್ಲ ಕಾಯಿಲೆಗಳ ವಿರುದ್ಧ ಲಸಿಕೆಯನ್ನು ಹಮ್ಮಿಕೊಂಡಿರ್ತೀವಿ.